Welcome back. ತಾಂಬೂಲ ಪ್ರಶ್ನೆ ಬಳಿಕ ದೈವಜ್ಞ Gopalakrishna Panikkar ಅವರು, ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಗಳು, ವಿಎಚ್ಪಿ ಮುಖಂಡ ಶರಣ್ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಬನ್ನಿ ನೋಡೋಣ.
ಪೂರ್ವಕಾಲದಲ್ಲಿ ಗುರುಮಠದ ಸಂಪ್ರದಾಯದಲ್ಲಿ ಆರಾಧನೆ ಮಾಡಿದ ಸಾನ್ನಿಧ್ಯ ಆ ಜಾಗೆಯಲ್ಲಿ ಉಂಟು. ಇನಿ ಅದು ಮುಂದಕ್ಕೆ ಯಾವ ರೀತಿಯಲ್ಲಿ ಬೇಕು ಅನ್ನೋದು ವಿಶದವಾದ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಎಲ್ಲ ಚಿಂತನೆ ಮಾಡಿದ ಮೇಲೆ ಗೊತ್ತಾಗುವುದು. ಅದರಲ್ಲಿ ಚರಿತ್ರೆ ಚಿಂತನೆ ಕಾರ್ಯಗಳೆಲ್ಲ ಮಾಡಲಿಕ್ಕೆ ಉಂಟು. ಯಾವ ಕಾಲದಲ್ಲಿ ಯಾವ ವಂಶದವರು ಯಾವ ರಾಜರ ಆಡಳಿತೆಯಲ್ಲಿ ಅದೆಲ್ಲ ನೋಡಲಿಕ್ಕೆ ಉಂಟು. ಅದು ತಾಂಬೂಲ ಪ್ರಶ್ನೆಯಲ್ಲಿ ಚಿಂತನೆ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ವಿಶದವಾದ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡಿ ಮುಂದಕ್ಕೆ ಅದು ಸರಿಯಾದ ರೀತಿಯಲ್ಲಿ ಹೇಗೆ ಬೇಕು, ಯಾವ ರೀತಿಯಲ್ಲಿ ಬೇಕು ಅನ್ನೆಲ್ಲ ನೋಡಲಿಕ್ಕೆ ಉಂಟು. ಅಷ್ಟಮಂಗಲ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ಆಯಿತು. ಎಲ್ಲ ಜವಾಬ್ದಾರಿ ಅವರಿಗೆ, ಊರಿನವರದ. ಆ ಊರಿನವರ ಜವಾಬ್ದಾರಿಯಲ್ಲಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಚರಿತ್ರೆ ಚಿಂತನೆ ಮಾಡಬೇಕು, ಅದೇ പോലെ ಮಠದ ಚಿಂತನೆ ಮಾಡಬೇಕು, ಗುರು ಚಿಂತನೆ ಮಾಡಬೇಕು, ಎಲ್ಲವೂ ಮಾಡಲಿಕ್ಕೆ ಉಂಟು. ಎಲ್ಲರೂ ಒಟ್ಟಿಗೆ ಸಹಕರಣದ ಒಟ್ಟಿಗೆ ಯಾವ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಆ ಚೈತನ್ಯ ಮೇಲೆ ಬರಬೇಕು ಅನ್ನೋ ಪ್ರಾರ್ಥನೆ ಮಾಡುವುದು ಮಾತ್ರ. ಅದು ಯಾವ ದೇವ ಸಾನ್ನಿಧ್ಯ ಇದೆ ಎಂದು ಹೇಳಲಿಕ್ಕೆ ಆಗೋದಿಲ್ಲ. ಕಾರಣ ಅದರಲ್ಲಿ ಇರುವ ಒಂದು ಸಾನ್ನಿಧ್ಯ ಹೇಳುವುದು.